Hi friends, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಬಯಸ್ತೀನಿ. ಇವತ್ತಿನ ನಮ್ಮ ಒಂದು ಸ್ಟೋರಿಯ ಕಥಾ ನಾಯಕಿ ಅಥವಾ ಕಥಾನಾಯಕ ಅಂದರೆ ಟ್ರಾನ್ಸ್ಜೆಂಡರಲ್ಲಿ ನಮ್ಮ ಒಂದು ಪ್ರಮುಖ ಪಾತ್ರ ನಿರ್ವಹಿಸ್ತಿರುವಂಥ ಮಾನ್ವಿತಾ ಇವತ್ತಿನ ಒಂದು ಕಥಾನಾಯಕಿ. ನಾವು ಇವಳ ಒಂದು ಸ್ಟೋರಿ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಳು ಬೇರೆ ಯಾರೂ ಅಲ್ಲ, ನನ್ನ ಮಗಳೇನೆ ಮಾನ್ವಿತಾ ಅಂತ. ಸೊ ಇವಳ ಸ್ಟೋರಿ ಇವಳದ್ದು ಹೇಗಿತ್ತು ಅನ್ನೋದ್ರ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇವಳೊಂದು ಗಂಡಾಗಿ ಹುಟ್ಟಿ ಯಾವ ರೀತಿ ಚಾಲೆಂಜಸ್ಗಳನ್ನ ಎದುರಿಸ್ತಾ ಇದ್ದಾಳೆ, ತಾನೊಂದು ಟ್ರಾನ್ಸ್ ಆಗೋದಕ್ಕೆ ಎಷ್ಟು ಸಫರ್ ಪಡ್ತಾ ಇದ್ದಾಳೆ ಅನ್ನೋದೇ ಇವತ್ತಿನ ಒಂದು ಕತೆ. ಎಲ್ಲರಂತೆ ಇವಳು ಸಹ ಹುಡುಗನಾಗಿ ಹುಟ್ಟಿ ಹೆಣ್ಣಾಗಿ ಬದಲಾಗ್ತಾ ಹೋಗ್ತಾಳೆ. ಇವಳ ಒಂದು ಬಾಲ್ಯದ ಜೀವನದಲ್ಲಿ ತುಂಬ ಸ್ಟ್ರಗಲ್ನ ಅನುಭವಿಸ್ತಾಳೆ. ಇವತ್ತಿಗೂ ಕೂಡ ಇವಳೊಂದು ದುಡಿದು ತಿನ್ನಬೇಕು ಅನ್ನೋ ಒಂದು ಇಚ್ಛೆಯಿಂದ ಬದುಕೋತಾ ಇರುವಂಥ ಒಂದು ಟ್ರಾನ್ಸ್ಜೆಂಡರ್. ಇವಳು ಬಂದು ಏನಪ್ಪ ಅಂದರೆ ಮೂಲತಃ ಬ್ಯಾಂಗ್ಳೂರ್ನವಳು, ತಮಿಳು ಮಾತಾಡೋ ಬಲ್ಲಳು, ಮನೆಯಲ್ಲಿ ತಮಿಳು ಭಾಷೆಯನ್ನೇ ಮಾತಾಡ್ತಾರೆ. ಇವಳ ಒಂದು ಬಗ್ಗೆ ಪರಿಚಯ ತುಂಬಾ.
ಜೋರಾದ ಚಪ್ಪಾಳೆ, ಇನ್ನು ಜೋರಾಗಿ. ಮಾನ್ವಿತ.
ಇವಳ ಎಲ್ಲ ಹೋರಾಟದ ಹಿಂದೆ ಇವಳು ಬಂದು ಎಲ್ಲ ಟ್ರಾನ್ಸ್ಜೆಂಡರ್ಸ್ಗಳನ್ನ ಮನೆಯಲ್ಲಿ ಅಕ್ಸೆಪ್ಟ್ ಮಾಡಿಕೊಂಡು ಚೇಂಜ್ ಆಗಿ ಅನ್ನೋ ಒಂದು ಪ್ರವರ್ತನೆನ ಇದು ಮಾಡ್ತಾಳೆ. ಸೊ ನಂಗೆ ತುಂಬ ಖುಷಿ ಅನಿಸುತ್ತೆ ಈ ಒಂದಿದು. ಯಾಕಂತೇಳಿದ್ರೆ ಎಷ್ಟೋ ಜನ ಟ್ರಾನ್ಸ್ಗಳು ಹೊರಗಡೆ ಬಂದು ಬಿದ್ದ ತಕ್ಷಣವೇ ಎರಡೇ ಆಪ್ಷನ್ಸು, ಒಂದು ಬೆಗ್ಗಿಂಗ್ ಮಾಡಬೇಕು, ಇಲ್ಲ ಸೆಕ್ಸ್ ವರ್ಕ್ ಮಾಡಬೇಕು. ಅವೆರಡೂ ಬಿಟ್ಟು ಬೇರೆ ಯಾವುದೇ ಆಪ್ಷನ್ಸ್ ಇಲ್ಲ. ಆದರೆ ಇವಳು ಚಾಲೆಂಜಸ್ ಏನು ಗೊತ್ತಾ, ಅವಳು ಮನೆಯಲ್ಲೇ ನಿಂತು ಮನೆಯವ್ರನ್ನೇ ಒಪ್ಪಿಸಿ ಮನೆಯಲ್ಲೇ ಅವಳು ಚೇಂಜ್ ಆಗಿ ಬದುಕ್ತಾ ಇದ್ದಾಳೆ.
ನಾನಿ ನಾನಿ, எவ்வளவு அவமான நானி.
ಎಷ್ಟು ಖುಷಿ ಅನಿಸುತ್ತೆ ಈ ಒಂದು ಮಾನ್ವಿತನ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಈ ಒಂದು ಗೈಡ್ಲೈನ್ಸ್ನ
ಹೇಳು ನಾನಿ. ನಾನು ಆಟಿಯ
ಯಾವ ಬಾಯಿ ಹೇಳಿದ್ದು?
ಅಲ್ಲುಸೆ ನಾನಿ.
ಏ ಲೂಸು.
ತುಂಬ್ತಾ ಇದ್ದಾಳೆ. ನನಗೆ ಯಾಕೆಂದರೆ ಒಂದು ಹೆಮ್ಮೆ ಆಗುತ್ತೆ, ಇಂಥ ಒಂದು ಗೇನ್ ಆಗಿರಲಿ, ಇಂಥ ಒಂದು ಟ್ರಾನ್ಸ್ಜೆಂಡರ್ಸ್ ಆಗಲಿ, ಇಂಥ ಒಂದು ಕ್ರಾಸ್ ಡ್ರೆಸ್ನಾಗಿರಲಿ ಅಕ್ಸೆಪ್ಟ್ ಮಾಡಿಕೊಂಡು ಮನೆಯವರು ಒಪ್ಕೊಂಡಿದ್ದಾರಲ್ಲ, ಅವ್ರ ತಾಯಿ ತಂದೆಗೆ ಒಂದು ಗ್ರೇಟ್. ಜೊತೆಗೆ ಬಂದ್ಬಿಟ್ಟು ಇವಳು ಕೆಲಸ ಮಾಡ್ತಾ ಇದ್ದಾಳೆ. ಒಂದು ಕೆಲಸ ಮಾಡೋ ಜಾಗದಲ್ಲೂ ಸಹ ಇವಳು ತನ್ನದೇ ಆದಂಥ ಒಂದು ಛಾಪನ್ನ ಮೂಡಿಸ್ಕೊಂಡಿದ್ದಾಳೆ. ಮತ್ತು ನಾನು ಈ ಥರ ಇದ್ದೀನಿ, ನಾನು ಹಿಂಗಿದ್ದೀನಿ, ನನ್ನ
என்ன மாதிரி அனாதை பொண்ணுகளை இந்த சமுதாயம் எப்படி கேவலப்படுத்துன்னு பாத்தீங்களா?
அது ஒண்ணும் கேவலம் இல்ல, முதல்ல எடுத்து காலி பண்ணு.
ஒரு பெண்ணுக்கு கூட ஒரு பெண்ணு மேல இறக்கம் இல்லாம போச்சுங்க.
இன்னைக்கு பாருங்க, எங்களோட திருநங்கை சமுதாயம் இந்த உலகத்துல வாழ்ற வாழ்க்கை ரொம்ப கொடூரமான வாழ்க்கை.
ಸೊ ತುಂಬ ಗ್ರೇಟ್. ಇವಳನ್ನ ಅಷ್ಟೇ ಜನ ಇದು ಮಾಡ್ಕೊತಾರೆ.
அந்த வாழ்க்கை வாழ்றவங்களுக்கு தான் அந்த வலி வேதனை தெரியும். நாங்க சந்தோஷத்துக்கு ஆசைப்பட்டு நாங்க செக்ஸ் ஒர்க் பண்ண மாட்டோம். எங்களை வந்து ஃபேமிலி ஒதுக்குறாங்க, எங்க சொந்தக்காரங்க எல்லாம் எங்களை ஒதுக்குறதுனாலதான் நாங்க வந்து வெளியில வரோம். ஆக்சுவலி சமுதாய பீப்புளுக்கு வந்து எங்களோட உணர்வுகள், எங்களோட ஃபீலிங்ஸ், எங்க வலி வேதனைகள் சொன்னா அவங்களுக்கு புரியாது. நாங்க எவ்வளவோ எக்ஸ்போஸ் பண்ணாலும் அவங்கள எங்களை வெறுத்துடுவாங்க. சோ தாய் தகப்பன் வந்து எல்லா பெத்த குழந்தைங்களை வந்து வீட்டுல வச்சுக்கிட்டு அவங்களுக்கு தேவையான ஃபெசிலிட்டிஸ் பண்ணி கொடுத்தா அந்த குழந்தை ஒரு நல்ல நிலைமைக்கு போகும்.
எஜுகேட் ஆகணும், எங்க வாழ்க்கைய பார்க்கணும். கண்ணை மூடிட்டு உட்கார்ந்தா எதுவும் தெரியாது.
பாலினம் சார்ந்த எந்த ஒடுக்குமுறையும் நம்மள சுத்தி வாழ்ந்துட்டு இருக்க சக மனுஷன் மேல திணிக்காதீங்க அப்படிங்கறத ஆணித்தரமா சொல்றதுக்காகத்தான் இந்த ப்ரைட். சோ ப்ளீஸ் தயவு செஞ்சு அவங்க மீதான வெறுப்புகளை சுத்தமா எடுத்துருங்க. உங்களை சுத்தி இருக்க மனுஷங்களை அவங்கள அவங்க இயல்போட அக்செப்ட் பண்ணிக்கோங்க. Thank you.
ಅವಳ ಒಂದು ಹೋರಾಟಕ್ಕೆ ಈ ಸಮಾಜನೂ ಸಹ ಕೈ ಜೋಡಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ ಸಮಾಜದಲ್ಲಿ ಎಷ್ಟೋ ಜನ ಗೇಗಳಿದ್ದಾರೆ, ಎಷ್ಟೋ ಜನ ತಾಯಿ ತಂದೆಗೆ ಗೊತ್ತಾಗ್ತಾ ಇಲ್ಲ ತನ್ನ ಮಗ ಗೇನಾ ಏನು ಎತ್ತ ಅಂತ. ಸೊ ದಿಢೀರಂತ ನಾವು ಮದುವೆ ಮಾಡಿಬಿಡ್ತೀವಿ, ಇಲ್ಲ ಅಂತ ಹೇಳಿದ್ರೆ ಏನೋ ಒಂದು ಮಾಡಬೇಕು ಅಂತಿದ್ದೀವಿ, ಇಲ್ಲಾಂದರೆ ಮಕ್ಕಳ ಮೇಲೆ ನಾವು ಒಂದು ಒತ್ತಡ ತಂದಿಡ್ತಿದ್ದೀವಿ, ನೀನು ಹೀಗೆ ಇರು ಹಿಂಗೆ ಇರು, ಚೇಂಜ್ ಆಗಬೇಡ, ಎಲ್ಲೂ ಹೋಗಬೇಡ ಅಂತ. ಖಂಡಿತ ನಿಮ್ಮ ಮಕ್ಕಳನ್ನ ನೀವು ಉಳಿಸ್ಕೊಳ್ಳೋಕ್ಕೆ ಐಡಿಯಾ ಇದೆ. ನಿಮ್ಮ ಮಕ್ಕಳು ಈ ಥರ ಇದ್ದಾರೆ, ಇಲ್ಲ ನಿಮ್ಮ ಮಗ ಅಥವಾ ನಿಮ್ಮ ಒಂದು ಮಗಳು ಈ ಥರ ಒಂದು ಟ್ರಾನ್ಸ್ ಆಗಬೇಕು ಅಂತ ಇಷ್ಟಪಡ್ತಿದ್ದಾರೆ ಅಂದರೆ ಇಲ್ಲಿ ಹೆಣ್ಮಕ್ಳು ಸಹ ಆಗ್ತಾರೆ. F to M ಅಂತ ಹೇಳ್ತೀವಿ ನಾವು, ಫಿಮೇಲಿಂದ ಮೇಲ್ ಆಗುವಂಥದ್ದು. ಹಾಗೇ ಗಂಡು ಮಕ್ಕಳು ಮೇಲಿಂದ ಫೀಮೇಲ್ ಆಗ್ತಾರೆ. ಸೊ ಈ ಥರ ಒಂದು ಇದನ್ನು ನೀವೇ ಕಂಡಿಡ್ದು ಮನೇಲೇ ಇಟ್ಸ್ಕೊಂಡು ಚೇಂಜ್ ಆಗ್ತಾರೆ ಅಂದರೆ ಚೇಂಜ್ ಆಗಲಿ ಬಿಡಿ, ಹಾಗಿದ್ರೂ ನೀವು ಮನೇಲೇ ಇಟ್ಕೊಂಡು ಇಟ್ಸ್ಕೋಬೋದು. ಈ ಕ್ರೂರ ಸಮಾಜಕ್ಕೆ ಬಿಟ್ಟರೆ ಈ ಸಮಾಜದಲ್ಲಿ ಏನು ಅಂತ ಹೇಳಿದ್ರೆ ಆಪ್ಷನ್ಸ್ ಇಲ್ಲ ರೀ. ಟ್ರಾನ್ಸ್ಜೆಂಡರ್ಸ್ ಅಂದರೆ ನೋಡಿ ಈ ಥರ ಬೆಗ್ಗಿಂಗ್ ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ಟ್ರಾನ್ಸ್ಜೆಂಡರ್ಸ್ ಅಂತ ಹೇಳಿದ್ರೆ ಇಲ್ಲ ಕಲೆಕ್ಷನ್ ಮಾಡಬೇಕು. ಇವೆರಡು ಬಿಟ್ಟರೆ ಏನೂ ಆಪ್ಷನ್ಸ್ ಇಲ್ಲ. ಟ್ರಾನ್ಸ್ಜೆಂಡರ್ ಸಮುದಾಯದಲ್ಲೇ ಕಟ್ಟುಪಾಡಿನಲ್ಲೇ ನಾವು ಬದುಕಬೇಕಾಗತ್ತೆ, ಅದು ಬಿಟ್ಟು ಏನೂ ಇಲ್ಲ.
Dear Hijras, Jogabas, Jogis, Marladis, lesbians, gays, transgender, bisexual, pansexual, intersexual, asexual, demisexual, double deckers, ಕೋತೀಸ್. So ಇದು ನಮ್ಮ ಪ್ರೈಡ್, ಹೆಮ್ಮೆಯ ಪ್ರೈಡ್ ನ ನಾವು 17ನೇ ವರ್ಷದ ಮಹಾ ವಾರ್ಷಿಕೋತ್ಸವವನ್ನು ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಸೊ ಪ್ರತಿ ವರ್ಷವೂ ಸಹ ಇದು ವಿಜೃಂಭಣೆ, ಸಂತೋಷ, ಮಹಾ ಸಂಗಮ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಕರ್ನಾಟಕದಾದ್ಯಂತ ಎಲ್ಲಾ ರಾಜ್ಯದ ಗಡಿಯಲ್ಲೂ ಬಹಳಷ್ಟು ಜನ ನಮ್ಮ LGBT people ಇದ್ದಾರೆ. ಅವರೆಲ್ಲರೂ ದಯವಿಟ್ಟು ಹೊರಗಡೆ ಬರಬೇಕು. ನಾವು ಏನು ನಮ್ದು ನಮ್ಮ ಸಮುದಾಯದಲ್ಲಿ ನಾವು ಯಾವ ರೀತಿ ಇದ್ದೀವಿ, ನಮ್ಮ ಹಾವ ಭಾವಗಳು ಏನು, ನಮ್ಮ ಬಟ್ಟೆ ಉಡುಗೆ ತೊಡುಗೆಗಳು ಏನು, ಇವೆಲ್ಲವೂ ನಮ್ಮ ಕರ್ನಾಟಕದ ಜನತೆಗೆ ಗೊತ್ತಾಗಬೇಕು ಅನ್ನೋದಕ್ಕಾಗಿ ಇಂತಹ ಒಂದು ಹೋರಾಟ ಮತ್ತು ವೈವಿಧ್ಯತೆಯ ಮೇಳವನ್ನ ನಾವು ಇವತ್ತು ಆಚರಣೆ ಮಾಡ್ತಿದ್ದೀವಿ. ಬಹಳ ಧನ್ಯವಾದ. Thank you.
Thank you. Happy Pride.
Happy Pride, love you all. ಆಮೇಲೆ ಇನ್ನೊಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಯಾರ್ಯಾರೆಲ್ಲ LGBTQIA+ families ಇದ್ದೀರಾ, ನಿಮ್ಮ ನಿಮ್ಮ ಮನೆಯಲ್ಲಿರುವಂತಹ ಪೀಪಲ್ಸ್ ನ ನೀವು ಅಕ್ಸೆಪ್ಟ್ ಮಾಡ್ಬೇಕಂತ ನಾನು ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ, because we are special child in this world. Thank you so much.
ಎಂಥ ಮುಗ್ಧ ಮನಸ್ಸಿನ ಮಾತು ನೋಡಿ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಈ ಮಾತು ಬರಲ್ಲ ರೀ. ತಂದೆ ತಾಯಿಗಳು ಅಕ್ಸೆಪ್ಟ್ ಮಾಡ್ಕೋಬೇಕು ಅನ್ನೋದೇ ಎಲ್ಲರ ಗುರಿ. ಸೊ ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. ಇಂಥ ಒಂದು ಟ್ರಾನ್ಸ್ಜೆಂಡರ್ಸ್ನ ಮನೇಲಿ ಅಕ್ಸೆಪ್ಟ್ ಮಾಡ್ಕೋಬೇಕಾ, ಇಲ್ಲ ಇವರು ನಮ್ಮ ಒಂದು ಟ್ರಾನ್ಸ್ಜೆಂಡರ್ ಗುಂಪಿಗೆ ಬಂದು ಸೇರ್ಕೋಬೇಕಾ? ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಮುಖ್ಯವಾಗಿರುತ್ತೆ. ನಿಮ್ಮ ಕಮೆಂಟ್ಗಳಲ್ಲಿ ಹಾಕಿ. ಖಂಡಿತವಾಗ್ಲೂ ಇದು ಯಾವ ರೀತಿ ನೀವು ಆಕ್ಸೆಪ್ಟ್ ಮಾಡಿಕೊಂಡು ಮನೇಲಿ ಇಟ್ಸ್ಕೊಳ್ಳೋದು ಬೆಟರಾ, ಇಲ್ಲ ಅಂದರೆ ಈ ಥರ ಒಂದು ಸಮಾಜಕ್ಕೆ ಬಿಟ್ಬಿಡೋದು ಎಷ್ಟು ಮಟ್ಟಿಗೆ ಒಳ್ಳೆಯದು ಅನ್ನೋದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಹಾಕಿ.
ಈ ಕಮೆಂಟ್ನ ನೋಡಿದ್ರಾದ್ರು ಎಷ್ಟೋ ಜನ ತಂದೆ ತಾಯಿಗಳು ಚೇಂಜ್ ಆಗ್ಬೋದು. ಸೊ ಇದು ನಿಮ್ಮ ಅನಿಸಿಕೆ, ಅಭಿಪ್ರಾಯ ತುಂಬ ಮುಖ್ಯವಾಗುತ್ತೆ. ನಿಮ್ಮ ಒಂದು ಅನಿಸಿಕೆಗೋಸ್ಕರನೇ ನಾನು ಈ ಒಂದು ವಿಡಿಯೋ ಮಾಡಿರೋವಂಥದ್ದು. ದಯವಿಟ್ಟು ಈ ವಿಡಿಯೋನ ಆದಷ್ಟು ಫುಲ್ ನೋಡಿರೋರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಆದಷ್ಟು ಈ ವಿಡಿಯೋನ ವೈರಲ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ನಮ್ಮ ಒಂದು ಟ್ರಾನ್ಸ್ಜೆಂಡರ್ ಈ ಥರ ಇದ್ದಾರೆ ಅನ್ನೋದು ಸಮಾಜಕ್ಕೆ ಎಷ್ಟೋ ಗೊತ್ತಿದೆ. ಸೊ ಆದರೂ ಇದು ತಪ್ಪು ಅನ್ನೋದೇ ತುಂಬ ಬುದ್ಧಿವಂತರ ವಾದ. ಸೊ ಖಂಡಿತವಾಗ್ಲೂ ಇದನ್ನು ತಪ್ಪೋ ಸರಿನೋ ಅನ್ನೋದು ಜನಗಳಿಗೆ ಬಿಟ್ಟಿದ್ದೀನಿ. ಜನಗಳು ದಯವಿಟ್ಟು ಮನಸ್ಸಲ್ಲಿ ಇಟ್ಕೊಂಡು ಇದು ತಪ್ಪಾ ಸರಿನಾ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ದಯವಿಟ್ಟು ತಿಳಿಸಿ. ಧನ್ಯವಾದ.